ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ವರುಣಾ ಹಾಗೂ ಟಿ.ನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗೋಪಾಲಪುರ ಹಾಗೂ ಬೈರಾಪುರ ಗ್ರಾಮದ ಬಡ ನಿವಾಸಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ನಿವೇಶನ ನೀಡುವಂತೆ ಆದೇಶ ನೀಡಿದ್ದು, ಪುರಸಭೆ ಅಧಿಕಾರಿಗಳು ವಿಳಂಬ ಮಾಡದೆ ನಿವೇಶನ ಹಂಚುವ ಪ್ರಕ್ರಿಯೆ ಆರಂಭಿಸಬೇಕು ಎಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಸದಸ್ಯ ಎಂ.ಶಿವಕುಮಾರ್ ಅವರು ಒತ್ತಾಯಿಸಿದರು. ಟಿ.ನರಸೀಪುರ ಪಟ್ಟಣದ ಪಿಡಬ್ಲ್ಯೂಡಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಕುಮಾರ್, ಕಾಂಗ್ರೆಸ್ ಮುಖಂಡರು, DCC ಸದಸ್ಯರು. ನಾವು ನಮ್ಮ ಗ್ರಾಮದ
ಹೇಳು, ಗೋಪಾಲಪುರ ಗ್ರಾಮ ಅಂದರೆ ಹೇಳು.
ಯಾವ ಗ್ರಾಮ?
ನಮ್ಮ ಗ್ರಾಮದ ನಿವೇಶನಕ್ಕಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ವಿ. ಅವರು ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಗೋಪಾಲಪುರದ ಜನತೆಗೆ ನಿವೇಶನವನ್ನು ಕೊಡಿಸ್ತೀನಿ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದರು. ಹಾಗಾಗಿ ಅವರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳ ಸುಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯವರು ಆಶ್ರಯ ಕಮಿಟಿ ಅಧ್ಯಕ್ಷರು, ಇದನ್ನು ಕೂಲಂಕುಷವಾಗಿ ಇದು ಅನ್ಯಾಯ ಆಗಿದೆ ಈ ಊರಿಗೆ, ಇದು ಅಭಿವೃದ್ಧಿ ಆಗಿಲ್ಲ ಈ ಊರು ಅಂತ ಹೇಳಿ ಅವರಿಗೆ ಒಂದು ಈ ಊರಿಗೆ ಒಂದು ಒಳ್ಳೇದು ಮಾಡಬೇಕಂತ ಹೇಳಿ ಈಗ ಅದನ್ನು ಆಶ್ರಯ ಕಮಿಟಿ ಮಾಡಿ 2020ರಲ್ಲಿ ಆಶ್ರಯ ಕಮಿಟಿ ಆಗಿದೆ. ಹಾಗಾಗಿ ಈಗ ನಿವೇಶನಕ್ಕಾಗಿ ಅದನ್ನು ಸರ್ವೆ ಮಾಡಿಸಿ ಅವರೇ ಖುದ್ದಾಗಿ ನಿಂತು ಇವತ್ತು ಬಡ ಜನರಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಆದೇಶ ಮತ್ತು ಸಚಿವರು ಅವರು ಆಶ್ರಯ ಕಮಿಟಿ ಅಧ್ಯಕ್ಷರ ಡೈರೆಕ್ಷನ್ನು ತಹಸೀಲ್ದಾರ್ ಕೊಟ್ಟಿದ್ದಾರೆ. ತಹಸೀಲ್ದಾರ್ ಕೂಡ ಅದನ್ನು ವಿಳಂಬ ಮಾಡದೇ ಮುಖ್ಯಾಧಿಕಾರಿಗಳಿಗೆ ಆ ಒಂದು ಪತ್ರವನ್ನು ಕಳಿಸಿದ್ದಾರೆ. ವಿಳಂಬ ಮಾಡದೇ ತಕ್ಷಣ ಹಕ್ಕುಪತ್ರಗಳನ್ನು ಕೊಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಒಂದು ಸಂದೇಶವನ್ನು ಕೊಡ್ತಾಯಿದ್ದೀನಿ. ಹಾಗಾಗಿ ಬಡ ಜನರಿಗೆ ಇಲ್ಲಿ ಭಾಳ ತುಂಬ ಬಡವರಿದ್ದಾರೆ, ಇವರಿಗೆಲ್ಲ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಅಧಿಕಾರಿಗಳು, ಮೇಲಧಿಕಾರಿಗಳು ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಸಾಹೇಬರು ಮತ್ತು ಚೀಫ್ ಆಫೀಸರ್, ಮುಖ್ಯಾಧಿಕಾರಿಗಳಿಗೂ ಕೂಡ ಮಾಹಿತಿ ಬಂದಿದೆ. ಇದು ಇಮಿಡಿಯೇಟಾಗಿ ಈ ಒಂದು ಕಾರ್ಯಕ್ರಮವನ್ನು ಫಲಾನುಭವಿಗಳಿಗೆ ತಕ್ಷಣ ತತ್ಕ್ಷಣ ನಮಗೆ ಹಕ್ಕುಪತ್ರವನ್ನು ಕೊಡಿಸ್ಬೇಕು ಅಂತ ನಾವು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ.
ಎಷ್ಟು ಜನ ಇದ್ದಾರೆ ನಿವೇಶನದಾರರು?
ನಿವೇಶನಕ್ಕೆ 50 ಜನ ಇದ್ದಾರೆ.
50 ಜನ ಇದ್ದಾರೆ. ಎಲ್ಲಿ ಅದು ಜಾಗ?
ಇದು ಸರ್ವೆ ನಂಬರ್ 41/3.
41 bar 3.
41.
41/3.
41/3.
ಬಾಬು ಜಗಜೀವನ
ಯಾವ ಊರದು
Jagajeevanram ಭವನ ಇದೆಯಲ್ಲ,
ಇದು ಗೋಪಾಲಪುರ.
ಬರ್ತದೆ?
ಬಾಬು ಜಗಜೀವನ್ ರಾಮ್ ಪಕ್ಕ.
ಗೋಪಾಲಪುರ.
ಗೋಪಾಲ್ಪುರ.
ಗೋಪಾಲ್ಪುರ.
ಗೋಪಾಲಪುರ ಮತ್ತು ಸರ್ವೆ ನಂಬರ್ 7, ಅದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇದ್ರ ಬಗ್ಗೆ ನಾವು ಜನಸ್ಪಂದನ ಕಾರ್ಯಕ್ರಮಗಳಲ್ಲಿ ಅರ್ಜಿ ಕೊಟ್ಟಾಗ ಅದು ಕೂಡ ಆದೇಶ ಮಾಡಿದ್ದಾರೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು DC ಅವರ ಆದೇಶನೂ ಕೂಡ ಆಗಿದೆ.
ಅಧಿಕಾರಿ, ಜಿಲ್ಲಾಧಿಕಾರಿ,
ಹಾಗೆ ಅದನ್ನು ಕೂಡ ಟೌನ್ ಪ್ಲ್ಯಾನ್ ಮಾಡಿಸಿ ಬಡ ಜನತೆಗೆ ಅಲ್ಲಿ ಸ್ಥಳೀಕರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ತಿಳಿಯಬಯಸ್ತೇನೆ. ಜೊತೆಗೆ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಮತ್ತು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಮತ್ತು ಸುನಿಲ್ ಬೋಸ್ ಅವರಿಗೆ ಈ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ ನಮ್ಮ ಗ್ರಾಮದ ಪರವಾಗಿ.
ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿ
ಹೇಳಿದ್ದಾರೆ ಮಾತಾಡಿದ್ದಾರೆ.
ಮಾಡಿದ್ದಾರೆ. ನಿವೃತ್ತಿ ಹೊಂದ್ತಾ ಇದ್ದೀರಿ, ಕೂಡಲೇ ಇದನ್ನು ಆದೇಶ ಮಾಡಿ ಅಂತ ವಸಂತ್ ಕುಮಾರಿ ಅವರಿಗೆ ಆದೇಶವನ್ನು ಹೇಳಿರ್ತಾರೆ.
ಇದು ವಿಳಂಬ ಮಾಡೋದು ತಕ್ಷಣ ಅದು ಕೊಟ್ಟರೆ ಹಾಂ,
ಎರಡು ಸರ್ವೆ ನಂಬರ್ ಒಟ್ಟು.
ಎರಡು ಎರಡು ಎರಡು.
ಎರಡು ಆಗಿದೆ.
ಮೇಲ್ಗಡೆದೊಂದು, ಒಂದು ವರುಣ ಕ್ಷೇತ್ರ, ಒಂದು ಟಿ.ನರಸೀಪುರ ಕ್ಷೇತ್ರ.
ಈಗ ನಮ್ಮ ಒಂದು ಒಳ ಮೀಸಲಾತಿ ಏನಿದೆ ಅದು ಪಾರದರ್ಶಕವಾಗಿ ನಡೀತಾ ಇದೆ. ಇದರಲ್ಲಿ ಯಾರೂ ಕೂಡ ಗೊಂದಲಕ್ಕೀಡಾಗ್ದೇ ಅದು ಶೀಘ್ರದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಇದನ್ನು ಸೂಕ್ತ ರೀತಿಯಲ್ಲಿ ಮಾಡಿ ಯಾವುದೇ ಭಿನ್ನಾಭಿಪ್ರಾಯ ಗೊಂದಲಕ್ಕೆ ಈಡಾಗದೇ ಯಾರು ಕೂಡ ನಮ್ಮ ಸಮಾಜದಲ್ಲಿ ಅವರು ಒಂದು ಸಹ ನ್ಯಾಯಯುತವಾಗಿ ಒಳ ಮೀಸಲಾತಿಯನ್ನು ನಮ್ಮ ಕೊಡ್ತಾರಂತ ನಾನು ಈ ಸಂದರ್ಭ ಮುಖಾಂತರ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಸಚಿವರು.